ನೋಡಿ, ಚಿನ್ನಯ್ಯ ತನ್ನ ಪತ್ನಿಯ ಸಮೇತ ತಿಮರೋಡಿ ಅವರ ಮನೆಗೆ ಬಂದು ತನ್ನ ಹಳೇ ಕತೆಗಳನ್ನೆಲ್ಲ ಹೇಳಿಕೊಳ್ಳುತ್ತಿರುವಂಥ ವಿಡಿಯೋ ಭಾಳ ವೈರಲ್ ಆಗಿದೆ, ನೀವು ನೋಡಿರ್ಬೋದು. ಆದರೆ ಯಾಕೆ ಈಗ ಆ ವಿಡಿಯೋ ಹೊರಗೆ ಬಂದಿರೋದು ಯಾಕೆ? ನಾ ಆ ವಿಡಿಯೋ ತೋರಿಸ್ತೀನಿ ನಿಮಗೆ, ಸುಮ್ಮನೆ ಅಲ್ಲ. ಯಾಕಂದರೆ ಕೆಲವು ಕತೆಗಳನ್ನ ಸೃಷ್ಟಿಸಿದ್ರಲ್ಲ, ಚಿನ್ನಯ್ಯ ಸೃಷ್ಟಿ, ಆತನ್ನ ಸೃಷ್ಟಿಕರ್ತರು ಸೃಷ್ಟಿಸಿದ್ದಾರೆ, ತಮಿಳುನಾಡಿನಿಂದ ಕರೆ ತಂದಿದ್ದಾರೆ, ಕೇರಳದಿಂದ ಕರೆ ತಂದಿದ್ದಾರೆ ಅಂತೆಲ್ಲ ಹೇಳಿದ್ರಲ್ಲ, ಸಿಕ್ತು ಈಗ ಉತ್ತರ. ಇದೊಂದು ವಿಡಿಯೋ ಎಷ್ಟು ಮೆಸೇಜ್ಗಳನ್ನ ಕೊಡ್ತಾ ಇದೆ, ಎಂತೆಂಥ ಮೆಸೇಜ್ಗಳನ್ನ ಕೊಡ್ತಾ ಇದೆ, ಏನೆಲ್ಲ ಹೇಳಿದ್ದಾನೆ ಆ ಚಿನ್ನಯ್ಯ. ಬಹುಶಃ ನನಗನ್ಸುತ್ತೆ ಇಲ್ಲಿಯವರೆಗೂ ಪ್ರಕರಣಗಳಲ್ಲಿ ಏನೆಲ್ಲ ಸುಳ್ಳುಗಳು ಸೃಷ್ಟಿಯಾಗಿತ್ತಲ್ಲ, ಒಂದೊಂದೇ ಚದುರಿ ಉದುರಿ ಈಗ ಕೆಳಗೆ ಬೀಳ್ತಾ ಇದೆ, ನೆಲಸಮ ಆಗ್ತಾ ಇದೆ. ಅದಕ್ಕೆ ಈಗ ಮತ್ತೊಂದು ಸೇರ್ಪಡೆ. ಹಾಗಾದರೆ ಈ ವಿಡಿಯೋದ ಮೆಸೇಜ್ ಏನು? ಈ ವಿಡಿಯೋ ಈಗ ಯಾಕೆ ಮುಖ್ಯ? ಏನ್ನ ನಿಜಕ್ಕೂ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಈ ವಿಡಿಯೋದಿಂದ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಚಿನ್ನಯ್ಯ ಒಂದು ಕೇಸರಿ ಬಣ್ಣದ ಅಂಗಿಯನ್ನು ಧರಿಸಿ ಕುಳಿತಿದ್ದಾನೆ. ಎದುರುಗಡೆ ತಿಮರೋಡಿಯವರು ಮನೆಯಲ್ಲಿರುವಾಗ ಯಾವ ರೀತಿ ಒಂದು ಬನ್ನಿನ್ನು ಪಂಚೆಯಲ್ಲಿರ್ತಾರೋ ಆ ರೀತಿ ಇದ್ದಾರೆ. ಪಕ್ಕದಲ್ಲಿ ಚಿನ್ನಯ್ಯನ ಪತ್ನಿ ಕೂಡ ಕುಳಿತಿದ್ದಾರೆ. ಚಿನ್ನಯ್ಯ ಮಾತನಾಡ್ತಾ ಇದ್ದಾನೆ. ಅದೀಗ ಪಾರ್ಟ್ ಒನ್ ಅಂತ ರಿಲೀಸ್ ಆಗಿದೆ. ಬಹುಶಃ ಇನ್ನೂ ಎಷ್ಟು ಪಾರ್ಟ್ಗಳಿದೆಯೋ ಗೊತ್ತಿಲ್ಲ, ನೋಡೋಣ. ಮುಂದೆ ಬೇರೆ ಬೇರೆ ಪಾರ್ಟ್ ಬಂದ ಹಾಗೆ ನಾನು ನಿಮಗೆ ಆ ಪಾರ್ಟ್ಗಳ ವಿವರಣೆಯನ್ನು ಕೊಡ್ತೇನೆ, ಆ ವಿಡಿಯೋನು ಕೂಡ ತೋರಿಸ್ತೀನಿ. ಈಗ ಮೊದಲನೇ ಪಾರ್ಟ್ನ ವಿಷಯ ನೋಡಿ. ಆತ ಶುರು ಮಾಡದೆ ನನ್ನನ್ನು ಹೆಣ ಹೂತು ಹಾಕ್ಲಿಕ್ಕೆ ಬಿಡ್ತಾ ಇದ್ರು, ಅಲ್ಲಿಗೆ ಪೊಲೀಸ್ನವ್ರು ಯಾರೂ ಸಹ ಬರ್ತಿರ್ಲಿಲ್ಲ. ಹೂತು ಹಾಕಿ ನನ್ನಷ್ಟಕ್ಕೆ ನಾನು ಬರಬೇಕಷ್ಟೇ, ಬಟ್ಟೆ ತೆಗೆಯೋದು ಅಥವಾ ಏನೋ ಸಂಪ್ರದಾಯ ಯಾವುದೂ ಇಲ್ಲ ಅಂತ ಆಗ ತಿಮರೋಡಿ ಅವ್ರು ಕೇಳ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ ಅಂತ. ಅಂದರೆ ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ ಅಂದರೆ ಅದಕ್ಕೆ ಅವರು ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಕೇಳಿದ್ದಕ್ಕೆ ಚಿನ್ನಯ್ಯ ಉತ್ತರ ಕೊಡ್ತಾನೆ, ಅದೂ ಸಹ ಇಲ್ಲ. ಅಂತ ಮೊದಲು ಹೇಳದೆ ಅದೂ ಸಹ ಇಲ್ಲ, ಅಲ್ಲಿಗೆ ಪೋಸ್ಟ್ ಮಾರ್ಟಮ್ ಆಗ್ತಾ ಇರಲಿಲ್ಲ ಅಂತ. ಪೋಸ್ಟ್ ಮಾರ್ಟಮ್ ಅಂದರೆ ಈಗ ಇವರು ಮೀನು ಹಿಡಿಯಲಿಕ್ಕೆ ಅಂತ ಹೋದ ನಮ್ಮ ರೂಮ್ ಬಾಯ್ಗಳು ಸತ್ತು ಹೋಗಿದ್ರು. ಆಗ ಪೂವಪ್ಪ ಅಂತ ಇದ್ರು, ಆಗ ಪಾಂಗಳದ ಸ್ಮಶಾನದಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರು. ಅದೊಂದಕ್ಕೆ ಮಾತ್ರ ಪೊಲೀಸ್ನವ್ರು ಬಂದಿದ್ರು, ಡಾಕ್ಟರ್ ಬಂದಿರಲಿಲ್ಲ, ಎಲ್ಲ ಲೋಕಲ್ನವರು ಅಂತ ಹೇಳ್ತಾನೆ. ಮತ್ತಾತ ಹೇಳ್ತಾನೆ, ಚಿನ್ನಯ್ಯ ಹೇಳಬೇಕು ಅಂದರೆ ತುಂಬ ಕತೆ ಉಂಟು, ನಮಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂದರೆ ಅಂತ ಹೇಳೋದು, ನಮಗೆ ಮಾಡಿದ ಅನ್ಯಾಯ ಆ ದೇವ್ರಿಗೆ ಗೊತ್ತು ಅಂತ ಹೇಳ್ತಾನೆ ಆತ. ದೊಡ್ಡವರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ, ಗೊತ್ತಿದ್ದೂ ಇಲ್ಲ ಅಂತ ಮಾಡ್ತಾರೋ ಎಂತ ಮಾಡ್ತಾರೋ ಗೊತ್ತಿಲ್ಲ. ನಾನು ಕೆಲಸ ಮಾಡಿದ್ದಕ್ಕೆ ಮೂರುವರೆ ಲಕ್ಷ ರೂಪಾಯಿ ಕೊಡಬೇಕು, ಐನೂರು ರೂಪಾಯಿನ ಐನೂರು ರೂಗಳ ಕಟ್ಟನ್ನು ಆರು ಕಟ್ಟು ತಂದರು ನಮ್ಮನ್ನು ಕಳಿಸೋದಕ್ಕೆ. ನೋಡಿ, ಈಗ ಹೇಳ್ತಾನೆ, ಭಾಳ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳ್ತಾನೆ. ನಮ್ಮನ್ನು ಕಳಿಸಿದ ಉದ್ದೇಶ ಸೌಜನ್ಯ ವಿಚಾರ ಆಚೆ ಈಚೆ ಮಾತಾಡ್ತಾರೆ ಅಂತ. ಅಂದರೆ ಸೌಜನ್ಯ ವಿಚಾರವನ್ನು ಬಾಯಿ ಬಿಡ್ತಾರೆ, ಆಚೆ ಈಚೆ ಮಾತಾಡ್ತಾರೆ ಅನ್ನುವ ಕಾರಣಕ್ಕೆ ನಮ್ಮನ್ನ ಆಚೆ ಕಳಿಸಿದ್ರು. ಈಗ ಚಿನ್ನಯ್ಯ ಇತ್ತೀಚೆಗೆ ಕೆಲವು ಸಂದರ್ಶನಗಳಲ್ಲೂ ಇದನ್ನು ಹೇಳಿದ್ದ. ಇದೇ ಕಾರಣಕ್ಕಾಗಿ ಸೌಜನ್ಯ ತಾಯಿ ಕುಸುಮಾವತಿಯವರು ಎಸ್ ಐ ಟಿಗೆ ಒಂದು ದೂರನ್ನು ಕೂಡ ಕೊಟ್ಟಿದ್ರು. ಈತನಿಗೆ ಗೊತ್ತಿದೆ ಸೌಜನ್ಯ ದೇಹವನ್ನು ಕೂಡ ಹೂಳುವ ಸಂಚು ನಡೆದಿತ್ತ, ಅದನ್ನು ಅಲ್ಲಿ ತಂದು ಎಸ್ತಿದ್ಯಾರು, ಈ ಎಲ್ಲ ಪ್ರಶ್ನೆಗಳಿದೆಯಲ್ಲ. ಬಹುಶಃ ಚಿನ್ನಯ್ಯ ಹೇಳ್ತಿರೋದು ನೋಡಿದ್ರೆ ಆತನಿಗೆ ಒಂದಷ್ಟು ವಿಚಾರಗಳು ಗೊತ್ತಿತ್ತು, ಅದನ್ನು ಆಚೆ ಈಚೆ ಮಾತಾಡ್ತಾರೆ ಅನ್ನುವ ಕಾರಣಕ್ಕೆ ನನ್ನ ಆಚೆ ಕಳಿಸ್ಲಿಕ್ಕೆ, ಹೊರಗೆ ಕಳಿಸ್ಲಿಕ್ಕೆ ಊರಿಂದ ತೀರ್ಮಾನ ಮಾಡಿದ್ರು.
ಆರು ಕಟ್ಟು ದುಡ್ಡು ತಂದರು, ಐನೂರು ರೂಪಾಯಿ ನೋಟು ಆರು ಕಟ್ಟು ದುಡ್ಡು ತಂದರು ನಮ್ಮನ್ನು ಕಳಿಸೋದು ಅಂತೇಳಿ. ನಮ್ಮನ್ನು ಕಳಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತೇಳಿ ಕಳಿಸಿದ್ದು ನಮ್ಮನ್ನು. ಹಾಗೆ ಆರು ಕಟ್ಟು ದುಡ್ಡು ತಂದರು, ಬರೀ ಎರಡು ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದರು, ನನ್ನ ಹೆಂಡತಿಗೆ, ನನಗೆ, ನನ್ನ ಬಾವಿಗೆ, ಅಕ್ಕನಿಗೆ. ಅಷ್ಟು ಮಾಡಿ ರಥಾರಾದ್ರೆ ಬ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರನ್ ಇರ್ತಾರೆ.
ಯಾರು ರಾಜೇಶ್ ಅಂತ?
ಅವರು ಸೂಪರ್ವೈಸರೇ
ಧರ್ಮಸ್ಥಳದ.
ಧರ್ಮಸ್ಥಳದ ನೇತ್ರಾವತಿ ಸೂಪರ್ವೈಸರ್.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಗ ಅಲ್ವಾ?
ನಾವು ಅದು ಗೌರ್ಮೆಂಟ್ ಜಾಗ, ಬೋರ್ಡ್
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗೆ ಇರುವುದು? ಸರ್ಕಾರದ ಇರ್ಬೇಕಲ್ಲ,
ಸರ್ಕಾರದ ಯಾವುದೂ ಇಲ್ಲ ಅಲ್ಲಿ.
ಯಾಕೆ?
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದು ಅಲ್ಲದೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು. ಹಾಗೆ ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡೆದಿದ್ದೀನಿ, ನನಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ. ಯಾಕಂದ್ರೆ ಇವರು ಹೇಳಿ ನಾನು ಹೊಡಿಯೋದು. ಆ ಡ್ಯಾಮಿನ ಮೇಲೆ ಹೋಗುವಾಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ. ಕೆಲವೊಮ್ಮೆ ಒಬ್ರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ, ನಿನ್ನ ಅಪ್ಪಂದ ಡ್ಯಾಮು ಹಾಗೆ ಹೀಗೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲ ಒಂದು ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾಡಿನ ಹೊಗೆ ಹೋಯ್ತು ಅಂತೇಳಿ ಅವರು ಗಲಾಟೆ ಮಾಡಿದ್ದಕ್ಕೆ ಆಗ ಸುಂದರಗೌಡ ಇದ್ದಾರೆ.
ಸೊ ಅದಕ್ಕೋಸ್ಕರ ಕಳಿಸೋದಕ್ಕೋಸ್ಕರ ಐನೂರು ಐನೂರು ರೂಪಾಯಿದು ನೋಟಿನ ಆರು ಕಂತಿಗೆ ತಂದರು, ಆರು ಕಟ್ಟನ್ನು ತಂದರು. ಅದರಲ್ಲಿ ಬರೀ ಎರಡು ಕಟ್ಟಲ್ಲಿ ನನಗೆ, ನನ್ನ ಹೆಂಡತಿಗೆ, ಭಾವನಿಗೆ, ಅಕ್ಕನಿಗೆ ಹಂಚಿದ್ರು ಅಂಥೇಳಿ ಚಿನ್ನಯ್ಯ ಹೇಳ್ತಾನೆ. ನಾವು ಯಾರನ್ನ ಕಳ್ಳ ಅಂತೀವೋ ಅವರಿಗೆ ಪೊಲೀಸರು ಹೊಡೆಯೋದು. ನಮ್ಮ ಕೈಯಲ್ಲೇ ಎಷ್ಟು ಜನಕ್ಕೆ ರಕ್ತ ಬರುವ ಹಾಗೆ ಹೊಡೆಸಿದ್ದಾರೋ, ಈಗೇನಾದರೂ ಗೊತ್ತಾದರೆ ಜನ ನಮಗೆ ಹಿಡಿದು ಹೊಡಿಬೋದು, ಅಷ್ಟು ನಮ್ಮ ಕೈಯಲ್ಲಿ ಹೊಡೆಸಿದ್ದಾರೆ ಅಂತೆಲ್ಲ ಮಾತಾಡ್ತಾ ಹೋಗ್ತಾರೆ. ಇನ್ನು ಭಾಳ ಮಾತಾಡಿದ್ದಾರೆ. ಅಂದರೆ ಇಲ್ಲಿ ನನಗೆ ಭಾಳ ಇಂಪಾರ್ಟೆಂಟ್ ಅಂತಿದ್ದು ಸೌಜನ್ಯ ವಿಚಾರ ಚಿನ್ನಯ್ಯ ಅಲ್ಲಿ ಹೇಳ್ಕೊಂಡಿದ್ದ ನೋಡಿ. ಆತನ ಮೊದಲ ಭೇಟಿ ಇರ್ಬೋದು ಅದು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆದದ್ದು. ಇದನ್ನು ತಿಮರೋಡಿಯವರು ಇತ್ತೀಚೆಗೆ ಹೇಳಿದರು, ಆತನೇ ಸ್ವತಃ ಬಂದಿದ್ದ, ನಮ್ಮನೆಗೆ ಬಂದು ಆತನೇ ಪರಿಚಯ ಮಾಡ್ಕೊಂಡು ಕೂತ್ಕೊಂಡು ಮಾತಾಡಿದ್ದು ಅಂತೇಳಿ. ನೋಡಿ, ಈಗ ವಿಡಿಯೋ ರಿಲೀಸ್ ಆಗಿದೆ, ಆತ ಸ್ವತಃ ತಾನಾಗಿ ಬಂದು ಕುಳಿತು ಮಾತನಾಡ್ತಾ ಇರುವಂಥದ್ದು, ನ್ಯಾಚುರಲಾಗಿ ಮಾತಾಡ್ತಾ ಇದ್ದಾನೆ. ಬಂದು ತಾವು ಹೇಳ್ಕೊಳ್ಬೇಕು ಅಂತ ಇರುವಂಥ ವಿಚಾರಗಳನ್ನೆಲ್ಲ ಹೇಳ್ಕೊಳ್ಳುವಾಗ ಹೇಗೆ ಮಾತಾಡ್ತಾರೋ ಆ ಥರ ಮಾತಾಡ್ತಿದ್ದಾನೆ. ಇವರೇನೋ ಪ್ರಶ್ನೆ ಕೇಳಿ ಉತ್ತರ ಕೊಡ್ತಿರೋದಲ್ಲ, ಅವನ ಪಾಡಿಗೆ ಅವ್ನು ಮಾತಾಡ್ತಾ ಹೋಗ್ತಾ ಇದ್ದಾನೆ. ಈ ವಿಡಿಯೋ ಮೆಸೇಜ್ ಏನು ಅಂದರೆ, ನೋಡಿ, ಕೆಲವು ಸೃಷ್ಟಿಗಳು ಸೃಷ್ಟಿಯಾಗಿತ್ತಲ್ಲ, ಇವನ್ನ ಕರೆ ತಂದಿದ್ದು, ರೆಡಿ ಮಾಡಿ ತಂದಿದ್ದು ತಮಿಳ್ನಾಡಿಂದ, ಕೇರಳದಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ತಂದಿದ್ದು ಅನ್ನೋ ರೀತಿಯಲ್ಲಿ ಹಾಕ್ಸಿದ್ರಲ್ಲ, ಈ ವಿಡಿಯೋ ವಾಸ್ತವ ಏನು ಅನ್ನೋದನ್ನು ತೋರಿಸ್ತಾ ಇದೆ. ಹಾಗೆ ಚಿನ್ನಯ್ಯ ಆತ ಗುಂಡಿಯೆಲ್ಲ ತೋಡುವಾಗ, ಅದಾದ ನಂತರ ಈಗ ನ್ಯಾಯಾಂಗ ಬಂಧನದಲ್ಲಿರುವಂಥ ಸಂದರ್ಭದಲ್ಲಿ, ಎಲ್ಲ ಸಂದರ್ಭದಲ್ಲೂ ಇಡೀ ಪ್ರಕರಣದ ಕೇಂದ್ರ ಬಿಂದು ಆಗಿದ್ದಿದ್ದು ಅವನೇ. ಆತ ಸರಿಯಾದ ಸ್ಥಳ ತೋರಿಸಲಿಲ್ಲ ಅನ್ನುವಂಥ ಚರ್ಚೆ ಇದೆ, ಆತನ್ನ ಹೆದರಿಸಿದ್ರು ಅನ್ನುವಂಥ ಮಾತುಗಳೆಲ್ಲ ಇದೆ, ಎಲ್ಲವೂ ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ಮುಂದೆ ಇನ್ನೂ ಏನೇನು ಹೊರಗೆ ಬರಲಿಕ್ಕಿದೆಯೋ ಗೊತ್ತಿಲ್ಲ. ಆದರೆ ಈ ವಿಡಿಯೋ ಮೂಲ ವಿಚಾರವನ್ನು ಹೇಳ್ತಾ ಇದೆ. ಆರಂಭದಲ್ಲಿ ಆತ ಬಂದದ್ದು ಹೇಗೆ, ಹೇಳಿದ್ದು ಏನು, ಯಾರ ಎದುರು ಏನೆಲ್ಲ ಹೇಳಿದ್ದ, ಅದನ್ನು ಪಾರ್ಟ್ ಬೈ ಪಾರ್ಟ್ ಹೊರಗೆ ತರ್ತಾ ಇದೆ. ಮೊದಲನೇ ಪಾರ್ಟ್ ಹೊರಗೆ ಬಂದಿದೆ, ಎರಡನೇ ಪಾರ್ಟ್ ಬಂದಾಗ ಅದನ್ನು ಕೂಡ ನಿಮ್ಮ ಮುಂದೆ ಹೇಳ್ತೇನೆ. ಅಲ್ಲಿಗೆ ಚಿನ್ನಯ್ಯ ತಾನಾಗಿ ಬಂದವನೋ ಅಥವಾ ಸೃಷ್ಟಿ ಮಾಡಿ ಕರೆ ತಂದದ್ದು, ತಮಿಳುನಾಡಿನಿಂದಲೋ ಕೇರಳದಿಂದಲೋ ಯಾರನ್ನೋ ಹಿಡ್ಕೊಂಡು ಬಂದು ಇದೆಲ್ಲ ಕತೆ ಹೇಳ್ಕೊಟ್ಟು ಮಾಡಿಸಿದ್ದ, ಅಥವಾ ನಿಜಕ್ಕೂ ಆತನೇ ತಾನಾಗಿಯೇ ಬಂದು ಹೇಳ್ತಿರೋದು? ಈ ವಿಡಿಯೋ ನೋಡಿದ್ರೆ ನಿಮಗೇನು ಅನಿಸುತ್ತೆ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.